ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಲೆಸನ್ ಬೇಸ್ಡ್ ಅಸೈನ್ಮೆಂಟ್ಸ್ ಈ ವಿಡಿಯೋದಲ್ಲಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟಲ್ಲಿ ಒಂದರಿಂದ ಹತ್ತನೇ ತರಗತಿಯ ಒಳಗೆ ಇರತಕ್ಕಂತಹ ಕೆಲವೊಂದು ತಪ್ಪು ಗ್ರಹಿಕೆಗಳಾಗಿರ್ಬೋದು ಅಥವಾ ಕನ್ಫ್ಯೂಷನ್ಸ್ಗಳಾಗಿರ್ಬೋದು ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ಈ ಶೈಕ್ಷಣಿಕ ವರ್ಷದಲ್ಲಿ ನಾವು ತೆಗೆದುಕೊಳ್ಳತಕ್ಕಂತಹ ಎಫ್ ಎಲ್ ಎನ್ ಚಟುವಟಿಕೆಗಳಿಗೆ ಸಂಬಂಧಿಸಿದಂತಹ ಒಂದು ವಿಡಿಯೋಕ್ಕೆ ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿ ಸ್ಪಂದಿಸಿದ್ದೀರಿ, ತಮಗೆಲ್ಲರಿಗೂ ಧನ್ಯವಾದಗಳು. ಈ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಯಾವ ರೀತಿಯಾಗಿ ಮಾಡಬೇಕು ಮತ್ತು ಎಫ್ ಎ ಯಾವ ರೀತಿಯಾಗಿ ಪ್ರಶ್ನೆ ಪತ್ರಿಕೆಗಳನ್ನು ತಯಾರು ಮಾಡ್ಕೋಬೇಕು ಹಾಗೂ ಪ್ರತಿಯೊಂದು ಘಟಕಕ್ಕೆ ಎಷ್ಟು ಪ್ರಶ್ನೆ ಪ ಪ್ರಶ್ನೆಗಳನ್ನು ತೆಗಿಬೇಕು, ಹಾಗೆ ಆ ಪ್ರಶ್ನೆಗಳು ಯಾವುದನ್ನು ಆಧರಿಸಿರಬೇಕು ಎಂಬ ಅಂಶಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. D S C R T ಅವರು ಹೇಳಿರೋ ಹಾಗೆಯೇ ನಾವು ತೆಗೆದುಕೊಂಡ ಪ್ರತಿಯೊಂದು ಘಟಕಕ್ಕೆ ಘಟಕವಾರು ಅಸೆಸ್ಮೆಂಟ್ಗಳಲ್ಲಿ ನಾವು ಘಟಕ ಪರೀಕ್ಷೆಯನ್ನು ತೆಗೆದುಕೊಳ್ತಾ ಇದ್ವಿ. ಅದು ಹತ್ತು ಅಂಕಗಳಿಗೆ ಇರ್ತಾಯಿತ್ತು. ಇವಾಗ ಘಟಕ ಪರೀಕ್ಷೆಗಳನ್ನು ಇಪ್ಪತ್ತೈದು ಅಂಕಗಳಿಗೆ ತೆಗೆದುಕೊಳ್ಬೇಕಾಗಿದೆ. ಅವರು ಹೇಳ್ತಕ್ಕಂಥ ಅಂಶಗಳಲ್ಲಿಯೇ ಕೂಡ ನಾವು ಒಂದರಿಂದ ಹತ್ತನೇ ತರಗತಿಯಲ್ಲಿ ಇರ್ತಕ್ಕಂತಹ ಎಲ್ಲವೂ ಕೂಡ ಪ್ರಶ್ನೆ ಕೋಟೆಗಳನ್ನು ಡಿ ಎಸ್ ಸಿ ಆರ್ T ವೆಬ್ಸೈಟ್ನಲ್ಲಿ ಕೊಟ್ಟಿದ್ದಾರೆ. ಹಾಗೆ ಆರರಿಂದ ಹತ್ತನೇ ತರಗತಿ ಇರೋದ ಇರ್ತಕ್ಕಂತಹ ಎಲ್ಲ ವರ್ಗಗಳಿಗೂ ಕೂಡ ಇಪ್ಪತ್ತು ಅಂಕದ ಪ್ರಶ್ನೆಗಳನ್ನು ನಾವು ಎಫ್ ಎ ಒನ್ನಕ್ಕೆ ತೆಗಿಬೇಕಾಗ್ತದೆ ಮತ್ತು ಐದು ಅಂಕಗಳನ್ನು ಹಿಂದಿನ ವರ್ಷದಲ್ಲಿರುವ ಮರುಸಿಂಚನ ಆಗಿರ್ಬೋದು, ಹಾಗೆ ಸೇತುಬಂಧದಲ್ಲಿರುವ ಸಾಮರ್ಥ್ಯಗಳು ಮತ್ತು ಮರುಸಿಂಚನದಲ್ಲಿ ಇರ್ತಕ್ಕಂತಹ ಅಂಶಗಳನ್ನು ಐದು ಅಂಕಗಳನ್ನು ತೆಗೆದುಕೊಳ್ಬೇಕು ಪ್ರತಿಯೊಂದು ವಿಷಯಗಳಿಗೂ ಕೂಡ ಎಂಬ ಮಾಹಿತಿ ಇದೆ. ಹಾಗೆ ಪ್ರತಿಯೊಂದರಲ್ಲಿಯೂ ಕೂಡ ಘಟಕ ಪರೀಕ್ಷೆ ಅಂತ ಬಂದರೆ ನಾವು ಪ್ರತಿಯೊಂದು ಘಟಕಕ್ಕೆ ನಾವೇ ಪ್ರಶ್ನೆಗಳನ್ನು ತೆಗೆದುಕೊಳ್ತಾ ಇದ್ವಿ ಮತ್ತು ಪಾಠದ ಹಿಂದಿನ ಪ್ರಶ್ನೆಗಳನ್ನು ಕೂಡ ನಾವು ಅವನ್ನು ಕನ್ಸಿಡರ್ ಮಾಡ್ತಾಯಿದ್ವಿ. ಹಾಗೆ ಈ ವರ್ಷದ ಆದೇಶದ ಪ್ರಕಾರ ಒಂದು ಪ್ರಶ್ನೆಗಳಿಗೆ ಅವರು ಆರನೇತ ವಿಜ್ಞಾನವನ್ನು ನೋಡಿದರೆ ಯಾವುದೇ ಪ್ರಶ್ನೆಗಳನ್ನು ಪಾಠದ ಹಿಂದಿನ ಪ್ರಶ್ನೆಗಳಾಗಿ ಇಲ್ಲ. ಹಾಗಾಗಿ ಆ ಪ್ರಶ್ನೆ ಕೋಟೆಯಲ್ಲಿ ಒಂದೇ ಪಾಠಕ್ಕೆ ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಪ್ರಾಕ್ಟೀಸ್ಗಳನ್ನು ಮಾಡಿಸಿ ಅದೇ ಅಂಶಗಳನ್ನು ಹೊಂದಿರತಕ್ಕಂಥ ಪ್ರಶ್ನೆಗಳಾಗಿರ್ಬೋದು ಅಥವಾ ತುಂಬ ಈಸಿಯಾದಂಥ ಪ್ರಶ್ನೆಗಳು, ಯಾವುದೇ ಸಾಮರ್ಥ್ಯಗಳನ್ನು ರೂಢಿಸ್ಕೊಳ್ತಕ್ಕಂಥ ಪ್ರಶ್ನೆಗಳು, ಒಂದು ಅಂಕದ ಪ್ರಶ್ನೆ ಮತ್ತು ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ ತುಂಬಿರಿ, ಮತ್ತು ಸರಿ ತಪ್ಪು, ಹಾಗೆ ಮತ್ತು ನಾಲ್ಕು ಆಪ್ಷನ್ಸ್ಗಳನ್ನು ನೀಡಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಮತ್ತು ಚಿತ್ರವನ್ನು ಗುರುತಿಸಿ ಭಾಗಗಳನ್ನು ಗುರುತಿಸ್ತಕ್ಕಂತಹ ಅಂಶಗಳನ್ನು ಇರುವ ಪ್ರಶ್ನೆಗಳನ್ನು ಕೂಡ ನಾವು ಇದರಲ್ಲಿ ಕನ್ಸಿಡರ್ ಮಾಡ್ಬೋದು. ನಾವಾಗಿಯೇ ಯಾವುದೇ ಹೊಸದಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಹಾಕಬಾರ್ದು ಎಂಬ ಆದೇಶ ಇದೆ. ಅವರೇ ಕೊಟ್ಟಿರ್ತಕ್ಕಂಥ ಅಂಶಗಳಲ್ಲಿ ನಾವು ಘಟಕ ಪರೀಕ್ಷೆಗಳಲ್ಲಿ ಇಪ್ಪತ್ತೈದು ಅಂಕಗಳಿಗೆ ನಾವು ಪ್ರಶ್ನೆ ಪತ್ರಿಕೆ ಪತ್ರಿಕೆಯನ್ನು ರೆಡಿ ಮಾಡಿಕೊಂಡು ಘಟಕ ಪರೀಕ್ಷೆಯನ್ನು ತೆಗೆದುಕೊಳ್ಬೇಕು. ನಂತರ ಪ್ರತಿಯೊಂದು ಘಟಕಕ್ಕೆ ನಾವು ಈ ರೀತಿಯಾಗಿ ಮಾಡಿದ ನಂತರ ಎರಡು ಅಥವಾ ಮೂರು ಅಂಶಗಳನ್ನು ಹೊಂದಿರತಕ್ಕಂಥ ಇದರಲ್ಲಿ ನಂತರದ ಸ್ಯಾಟ್ಸ್ಗಳಲ್ಲಿ ಆನ್ಲೈನ್ ಯಾವ ರೀತಿಯಾಗಿ ಅಪ್ಡೇಟ್ಗಳನ್ನು ಮಾಡ್ತಿದ್ದು, ಘಟಕ ಪರೀಕ್ಷೆಯನ್ನು ಕೂಡ ಆ ರೀತಿಯಾಗಿ ಅಪ್ಡೇಟ್ಸ್ಗಳನ್ನು ಆನ್ಲೈನಲ್ಲಿ ಎಂಟರ್ ಮಾಡಬೇಕು. ಹಾಗೆ ಎಫ್ ಎ ಒನ್ ಅಂತ ಬಂದರೆ ಎಫ್ ಎ ಒನ್ನಲ್ಲಿ ಒಂದನೇ ಪಾಠ ಒಂದು, ಪಾಠ ಎರಡು ಹಾಗೂ ಮೂರು ಪ್ರತಿಯೊಂದು ನಾವು ಅಂದಾಜಿನಂತೆ ಯಾವ ರೀತಿ ಪಾಠಗಳನ್ನು ಹೊಡ್ಕೊಂಡಿದ್ದೀವಿ ಆ ಪಾಠಗಳಲ್ಲಿ ಇರ್ತಕ್ಕಂತಹ ಪ್ರಶ್ನೆಗಳನ್ನು ಪ್ರಶ್ನೆ ಕೋಟೆಗಳಲ್ಲಿಯೇ ನೋಡಿ, ಘಟಕ ಪರೀಕ್ಷೆಯನ್ನು ತೆಗೆದುಕೊಂಡಂಥ ಪ್ರಶ್ನೆಗಳನ್ನು ನೋಡಿ, ಅದರಲ್ಲಿ ಇಪ್ಪತ್ತು ಅಂಕದ ಪ್ರಶ್ನೆಗಳನ್ನು ತೆಗೆದುಕೊಳ್ಬೇಕು. ಹಾಗೆ ಇನ್ನು ಐದು ಅಂಕದ ಪ್ರಶ್ನೆಗಳನ್ನು ಮರುಸಿಂಚನದಲ್ಲಿ ಹೋದ ವರ್ಷ ಸೇತುಬಂಧದಲ್ಲ ತೆಗೆದುಕೊಂಡಂಥ ಅಂಶಗಳನ್ನು ತೆಗೆದುಕೊಂಡು ಆ ಇಪ್ಪತ್ತೈದು ಅಂಕಗಳನ್ನು ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿಕೊಂಡು ಎಫ್ ಎ ಒನ್ರಲ್ಲಿ ಅಂದರೆ ಇಪ್ಪತ್ತ್ನಾಲ್ಕರಿಂದ ಅಂದರೆ ನಾಳಿಂದ ಆಡ್ತಕ್ಕಂತಹ ಇದರಲ್ಲಿ ನಾವು ಮಾಡ್ಕೋಬೇಕಾಗ್ತದೆ ಸ್ನೇಹಿತರೆ. ಈ ಇಪ್ಪತ್ತೈದು ಅಂಕದ ಪ್ರಶ್ನೆ ಪತ್ರಿಕೆಗಳನ್ನು ಈ ರೀತಿಯಾಗಿ ಪ್ರತಿಯೊಂದು ಪಾಠದಲ್ಲಿಯೂ ಕೂಡ ನಾವು ಇದನ್ನು ರೆಡಿ ಮಾಡ್ಕೊಳ್ಬೇಕಾಗ್ತದೆ. ಆ ಇಪ್ಪತ್ತೈದು ಅಂಕಗಳಿಗೆ ಆ ಇಪ್ಪತ್ತೈದು ಅಂಕಗಳಿಗೆ ಪ್ರಶ್ನೆಗಳನ್ನು ತೆಗೆದುಕೊಂಡು ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕೂಡ ನಾವು ಅಸೆಸ್ಮೆಂಟನ್ನು ಮಾಡಬೇಕು. ಆ ಲಿಂಕ್ಗಳನ್ನು ಡೈರೆಕ್ಟಾಗಿ ಗೂಗಲ್ ಎಲ್ಲಿ ಸಿಗ್ತದೆ ಈ ಪ್ರಶ್ನೆ ಕೋಟಿ ಅಂತ ಹೇಳ್ತಿದ್ರೆ ಆ ಲಿಂಕನ್ನು ಡೈರೆಕ್ಟಾಗಿ ಗೂಗಲ್ನಲ್ಲಿ ಹೋಗೋದ್ರಿಂದ ನಾವು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಎಂಬುದನ್ನು ಎಂಬುದಾಗಿ ಟೈಪ್ ಮಾಡಿದಾಗ ಅಲ್ಲಿ ಸರ್ಕಾರದಿಂದಲೇ ಅಪ್ಲೋಡ್ ಆಗಿರ್ತಕ್ಕಂಥ ಒಂದು ವೆಬ್ಸೈಟ್ನಲ್ಲಿ ಎಲ್ಲ ವರ್ಗಗಳಿರ್ತಕ್ಕಂಥ ವಿಷಯಗಳಲ್ಲಿಯೂ ಕೂಡ ಪಿ ಡಿ ಎಫ್ ರೂಪದಲ್ಲಿ ಇವುಗಳನ್ನು ಕೊಟ್ಟಿದ್ದಾರೆ. ಈ ಪಿ ಡಿ ಎಫನ್ನು ನಾವು ಪ್ರಿಂಟ್ ಅದು ತಗೋಬೋದು ಆ ರೀತಿಯಾಗಿ, ಅಥವಾ ನಮ್ಮ ಕಂಪ್ಯೂಟರ್ ಇದ್ದರೆ ಅದರ ಆ ರೀತಿಯಾಗಿ ಶೋಗಳನ್ನು ನಾವು ಅದರಲ್ಲಿ ಮಾಡ್ಬೋದು. ಈ ರೀತಿಯಾದ ಆರ್ಡರ್ಸ್ಗಳನ್ನು ಇಟ್ಕೊಂಡು ಈ ವರ್ಷದ ಎಫ್ ಎ ಒನ್ನನ್ನು ನಾವು ಮಾಡಬೇಕಾಗ್ತದೆ ಸ್ನೇಹಿತರೆ. ಮುಂದಿನ ಯಾವ ರೀತಿಯಾಗಿ ಪ್ರಶ್ನೆ ಕೊಟ್ಟೆ ಇರ್ತದೆ ಅನ್ನೋದನ್ನು ಇದರಲ್ಲಿ ಡಿಸ್ಕಸ್ ಮಾಡೋಣ. ಈ ಕೆಳಗಿನ ಹೇಳಿಕೆಗಳಿಗೆ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಈ ರೀತಿಯಾಗಿ ಒಂದು ಅಂಕದ ಪ್ರಶ್ನೆಗಳನ್ನು ಸುಲಭ, ಸಾಧಾರಣ ಮತ್ತು ಕಠಿಣ ಈ ರೀತಿಯಾದ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಇವುಗಳನ್ನು ನಾವು ನೋಡ್ತಿರ್ಬೋದು. ಎಂಟನೇ ತರಗತಿಯ ವಿಜ್ಞಾನವನ್ನು ಈ ರೀತಿಯಾಗಿ ನೋಡಿದ್ದಾರೆ. ರೈಬೋ ರೈಜೋಬಿಯಂ ಬ್ಯಾಕ್ಟೀರಿಯಾ ಮಣ್ಣಿನ ಸ್ಥಿರೀಕರಿಸಲ್ಪಡುವ ಪೋಷಕಾಂಶವೆಂದರೆ. ಹೀಗೆ ಪ್ರತಿಯೊಂದರಲ್ಲೂ ಆಪ್ಷನ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಉಳುಮೆ ಎಂದರೇನು? ಉಳುಮೆ ಯಾವುದಾದರೂ ಎರಡು ಅನುಕೂಲಗಳನ್ನು ಪಟ್ಟಿ ಮಾಡಿರಿ. ಇದರಲ್ಲಿ ಸುಲಭ, ಸಾಧಾರಣ ಹಾಗೂ ಕಠಿಣ ಎಂಬ ಪ್ರಶ್ನೆಗಳನ್ನು ಕೂಡ ನಾವು ಇದರಲ್ಲಿ ನೋಡ್ಬೋದು. ರಬಿ ಮತ್ತು ಖಾರಿಫ್ ಬೆಳೆಗಳಿಗೆ ಸೂಕ್ತವಾದ ಋತುಗಳನ್ನು ತಿಳಿಸಿ. ಹೀಗೆ ಈ ಚಿತ್ರಗಳ ಮೂಲಕವೂ ಕೂಡ ನಾವು ಇದನ್ನು ನೋಡ್ಬೋದು. ಈ ಚಿತ್ರಗಳು ಅದೇ ಪಾಠದಲ್ಲಿರುವ ಚಿತ್ರಗಳೇ ಆಗಿವೆ. ಆ ಚಿತ್ರಗಳನ್ನು ನೋಡಿದ ತಕ್ಷಣ ವಿದ್ಯಾರ್ಥಿಗಳಿಗೆ ಇದನ್ನು ಓದಿರ್ತಕ್ಕಂಥ ಅಂಶ ಇದೆ. ಇದರಲ್ಲಿ ಎಷ್ಟು ಆಪ್ಷನಲ್ ಬರ್ತದೆ, ಎಷ್ಟು ಲಾಂಗ್ ಆನ್ಸರ್ ಬರ್ತದೆ, ಎಷ್ಟು ಶಾರ್ಟ್ ಆನ್ಸರ್ ಬರ್ತದೆ, ಎಷ್ಟು ಮಾರ್ಕ್ಸಿಂದ ಇದೆ ಅನ್ನೋದು ಕೂಡ ನಾವು ಇದರಲ್ಲಿ ನೋಡ್ತಾ ಹೋಗ್ಬೋದು. ಸೂಕ್ಷ್ಮಜೀವಿಗಳ ಪಾಠ, ಪಾಠ ಒಂದು ಮತ್ತು ಪಾಠ ಎರಡು.
ಯಾವ ಇದೇ ರೀತಿಯಾಗಿ ಸುಲಭ ಎಷ್ಟದ, ಸಾಧಾರಣ ಎಷ್ಟದ, ಕಠಿಣ ಮತ್ತು ಒಟ್ಟು ಟೋಟಲಾಗಿ ಎಷ್ಟು ಪ್ರಶ್ನೆಗಳದಾವು? ಸುಲಭ ಮೂವತ್ತೊಂದು, ಸಾಧಾರಣ ಹದಿಮೂರು, ಕಠಿಣ ನಾಲ್ಕು ಮತ್ತು ಒಟ್ಟು ನಲವತ್ತೆಂಟು ಪ್ರಶ್ನೆಗಳನ್ನು ಈ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಸಂಕಲನ ವಿಲೋಮಾಂಶ, ಭಾಗಲಬ್ಧ ಸಂಖ್ಯೆಗಳು, ಪರಿವರ್ತನೆಯ ನಿಯಮ, ಸಹವರ್ತನ ನಿಯಮ, ವಿತರಣಾ ನಿಯಮ, ಈ ರೀತಿಯಾದಂಥ ಸಾಧಾರಣ, ಸುಲಭ, ಹೀಗೆ ಪ್ರಶ್ನೆಗಳನ್ನು ನಾವು ಪ್ರಶ್ನೆ ಕೋಟೆಯಲ್ಲಿ ನೋಡ್ತಾ ಹೋಗ್ಬೋದು ಸ್ನೇಹಿತರೆ. ಕಲಿಕಾ ಫಲಕಗಳಿಗೆ ಅನುಕೂಲಗಳತವಾಗಿ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಕೂಡ ನಾವು ಇದೇ ರೀತಿ ಪ್ರಶ್ನೆಗಳನ್ನು ನೋಡೋದು. ಒಟ್ಟು ಟೋಟಲ್ ಆಗಿ ನಲವತ್ತೆರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಹೀಗೆ ಪ್ರತಿಯೊಂದು ಪ್ರಶ್ನೆಯನ್ನು ಸುಲಭವನ್ನು ಹಾಗೆ ಸಾಧಾರಣ ಹಾಗೆ ಪ್ರತಿಯೊಂದು ಪ್ರಶ್ನೆಗಳಲ್ಲಿ ಕೂಡ ಅದು ಯಾವ ಮಟ್ಟಕ್ಕೆ ಹೊಂದಾಣಿಕೆ ಆಗ್ತದೆ ಎಂಬುದನ್ನು ಕೂಡ ಕೊಟ್ಟಿದ್ದಾರೆ. ವಿಜ್ಞಾನ ವಿಷಯಗಳಲ್ಲಿಯೂ ಕೂಡ ನಾವು ಪ್ರತಿಯೊಂದರಲ್ಲಿಯೂ ಕೂಡ ಈ ರೀತಿಯಾದ ಸಸ್ಯಗಳಲ್ಲಿ ಪೋಷಣೆ ಆಗಿರ್ಬೋದು, ಪರಾವಲಂಬಿ ಸಸ್ಯಕ್ಕೆ ಒಂದು ಉದಾಹರಣೆ ಆಗಿರ್ಬೋದು. ವಿದ್ಯಾರ್ಥಿಗಳಿಗೆ ಈ ರೀತಿಯಾದಂಥ ಪ್ರಶ್ನೆಗಳನ್ನು ಮಾಡೋದ್ರಿಂದ ತುಂಬ ಸುಲಭವಾಗಿ ಅವರಿಗೆ ಆನ್ಸರ್ ಮಾಡತಕ್ಕಂಥ ಎಬಿಲಿಟಿ ಬರ್ತದೆ ಸ್ನೇಹಿತರೆ. ಈ ರೀತಿಯಾಗಿ ಪ್ರಶ್ನೆ ಕೋಟೆಗಳನ್ನು ಗಣಿತ ಮತ್ತು ವಿಜ್ಞಾನ ವಿಷಯಗಳಲ್ಲಿ ಕೂಡ ನಾವು ನೋಡ್ತಾ ಹೋಗ್ಬೋದು. ಈ ರೀತಿಯಾದ ಒಂದು ಫೇಸ್ ಬರ್ತದೆ ಗೂಗಲಲ್ಲಿ. ಈ ಗೂಗಲ್ ನಮ್ಗೆ ಯಾವುದೇ ಕ್ಲಾಸಿಗೆ ಅಂತ ಹೊಡೆದ್ರೆ ಅದರಲ್ಲಿ mathematics, Kannada medium, English medium ಎಲ್ಲ ಮ್ಯಾಥ್ಮೆಟಿಕ್ ಅಂಶದ ಪಿ ಡಿ ಎಫ್ಗಳನ್ನು ಹಿಂದಿ ಆಗಿರ್ಬೋದು, ಸಮಾಜ, ಕನ್ನಡ, ಇಂಗ್ಲೀಷ್ ಈ ರೀತಿಯಾದ ಅಂಶಗಳನ್ನು ಕೂಡ ನಾವು ಇದರಲ್ಲಿ ನೋಡ್ಬೋದು. ಆರನೇತಕ್ಕೆ ಆರನೇತಕ್ಕೆ ಸಂಬಂಧ ಜ್ಞಾನ, ತಿಳುವಳಿಕೆ, ಅನ್ವಯ, ವಸ್ತುನಿಷ್ಠ ಯಾವ ರೀತಿಯಾದ ನಾವು ಪ್ರಶ್ನೆ ಪತ್ರಿಕೆಗಳನ್ನು ಒಂದು ನೀಲನಕ್ಷೆಯನ್ನು ತಗೊಳ್ತೇವೆ ಅದೇ ರೀತಿಯಾಗಿ ನೀಲನಕ್ಷೆಗಳನ್ನು ಕೊಟ್ಟಿದ್ದಾರೆ. ಹಾಗೆಯೇ ಕಲಿಕಾ ಫಲಗಳ ಪಟ್ಟಿಗಳನ್ನು ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ರೀತಿ ವಿಜ್ಞಾನದಲ್ಲಿ ಅದ್ಭುತ ಪ್ರಪಂಚ ಈ ರೀತಿಯಾಗಿ ಬಿಟ್ಟ ಸ್ಥಳಗಳನ್ನು ಕೂಡ ಕೊಟ್ಟಿದ್ದಾರೆ. ಸುಲಭ, ಸಾಧಾರಣ, ಹೀಗೆ ಪ್ರತಿಯೊಂದು ಅಂಶಗಳಲ್ಲಿಯೂ ಕೂಡ ನಾವು ಜೀವ ಜಗತ್ತಿನಲ್ಲಿ ವೈವಿಧ್ಯತೆ ಈ ರೀತಿಯಾದ ಪ್ರಶ್ನೆ ಕೋಟೆಗಳನ್ನು ನಾವು ನೋಡ್ಬೋದು. ಇಲ್ಲಿ ಗಣಿತಕ್ಕೆ ಸಂಬಂಧಿಸಿದ ಪ್ರಶ್ನೆ ಕೋಟೆಯನ್ನು ನೋಡ್ಬೋದು ಸ್ನೇಹಿತರೆ. ಪೂರ್ಣಾಂಕಗಳಿಗೆ ಸಂಬಂಧಿಸಿದಂಥ ಪ್ರಶ್ನೆಗಳಿವೆ. ಹೊಂದಿಸಿ ಬರೆಯಿರಿ, ವಿತರಣಾ ನಿಯಮ, ಪರಿವರ್ತನಾ ನಿಯಮ ಹಾಗೂ ಸಹವರ್ತಿ ಭಿನ್ನರಾಶಿ ಮತ್ತು ದಶಮಾಂಶಗಳಿಗೆ ಸಂಬಂಧಿಸಿದಂತಹ ಅಂಶಗಳನ್ನು ನೋಡ್ತಾ ಹೋಗ್ಬೋದು. ಈ ರೀತಿಯಾದ ಪ್ರಶ್ನೆ ಕೋಟೆಗಳನ್ನು ನಾವು ವಿದ್ಯಾರ್ಥಿಗಳಿಗೆ ಪ್ರಾಕ್ಟೀಸ್ ಮಾಡಿಸೋದ್ರಿಂದ, ಇವೇ ಪ್ರಶ್ನೆಗಳನ್ನು ರಿಪೀಟ್ ರಿಪೀಟಾಗಿ ಕೇಳೋದ್ರಿಂದನೂ ಕೂಡ ಅಥವಾ ಬೇರೆ ಅಂಶಗಳನ್ನು ನಾವಿಲ್ಲಿ ಅಪ್ಲೈಡ್ ಮಾಡೋದ್ರಿಂದ ವಿದ್ಯಾರ್ಥಿಗಳು ಸುಲಭವಾಗಿ ಆ ಅಂಶಗಳನ್ನು, ಪರಿಕಲ್ಪನೆಗಳನ್ನು ಗ್ರಹಿಸ್ತಾರೆ. ವಾಕ್ಯ ರೂಪದಲ್ಲಿರೋ ಪ್ರಶ್ನೆಗಳು ಕೂಡ ಇವೆ. ಸಾಧಾರಣ, ಕಠಿಣ ಅಂತ ಕೂಡ ಅವರಿಗೆ ವಿಂಗಡಣೆಯನ್ನು ಮಾಡಲಾಗಿದೆ.
ಹೀಗೆ ಪ್ರತಿಯೊಂದು ಕಲಿಕಾಂಶಗಳನ್ನು ಕೂಡ ಪ್ರತಿಯೊಂದು ಘಟಕದಲ್ಲಿರುವ ವಿನ್ಯಾಸಗಳಾಗಿರ್ಬೋದು, ಘಟಕ ಆಗಿರ್ಬೋದು, ಉದ್ದೇಶಗಳಾಗಿರ್ಬೋದು, ಎಷ್ಟು ಪ್ರಶ್ನೆಗಳು ಬರ್ತವೆ ಅನ್ನೋದಾಗಿರ್ಬೋದು, ಪ್ರತಿಯೊಂದು ಕೂಡ ತುಂಬ ನೀಟಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇವುಗಳು ಪ್ರತಿಯೊಂದು ಶಿಕ್ಷಕರಿಗೂ ಕೂಡ ಇವು ಪ್ರತಿಯೊಬ್ಬ ಶಿಕ್ಷಕರಿಗೂ ಕೂಡ ಇವು ತುಂಬಾ ಸಹಾಯ ಆಗ್ತವೆ. ವಿನ್ಯಾಸಗಳನ್ನು ನೋಡ್ತಾ ಹೋಗ್ಬೋದು ಸ್ನೇಹಿತರೆ. ಬಿಟ್ಟ ಸ್ಥಳಗಳನ್ನು ತುಂಬೋದು, ಆ ಸಂಖ್ಯೆಗಳಿಗೆ ಮೂಲ ರೂಪವನ್ನು ಕೊಡ್ಬೋದಾಗಿರ್ಬೋದು, ತ್ರಿಕೋನ ತ್ರಿಕೋನೀಯ ಸಂಖ್ಯೆಗಳಾಗಿರ್ಬೋದು. ಹೀಗೆ ಜ್ಞಾನ, ತಿಳುವಳಿಕೆ, ಅನ್ವಯ, ಸುಲಭ, ಸಾಧಾರಣ, ಕಠಿಣ, ಇದೇ ರೀತಿಯಾಗಿ ಬಹಳಷ್ಟು ಕೋನಗಳ ಮತ್ತು ಅವುಗಳ ವಿಧಗಳು, ಕೋನಗಳು ಮತ್ತು ರೇಖೆಗಳು ಎರಡನೇ ಪಾಠಕ್ಕೆ ಸಂಬಂಧಿಸಿದಂತೆ ಕೂಡ ಬಹಳಷ್ಟು ಅಂಶಗಳನ್ನು ಬಿಟ್ಟ ಸ್ಥಳಗಳ ರೂಪದಲ್ಲಿಯೂ ಕೊಟ್ಟಿದ್ದಾರೆ. ಹೀಗೆ ಕೊಡುವುದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ತುಂಬ ಅನುಕೂಲ ಆಗ್ತದೆ. ತಮಗೆಲ್ಲರಿಗೂ ಕೂಡ ಈಗ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ನಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ನಾನು ಅಂದ್ಕೊಳ್ತೇನೆ. ಏಕೆಂದರೆ ಆಗಲೇ ಡಿಸ್ಕಸ್ ಮಾಡಿದಂಗೆ ಘಟಕ ಪರೀಕ್ಷೆಗೆ ಒಂದು ನೋಟ್ಬುಕ್ ಮಾಡಿಸ್ಕೊಳ್ಳೋದ್ರಿಂದ ಎಲ್ಲಿ ಪೇಪರ್ಸ್ಗಳು ಹಾಳಾಗೋದಿಲ್ಲ. ಒಂದೇ ನೋಟ್ಬುಕ್ನಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ಪ್ರಶ್ನೆಗಳನ್ನು ಬರೆಸಿ ಇಟ್ಬಿಟ್ರೆ ನಮಗೆ ವ್ಯಾಲ್ಯೂಯೇಷನ್ ಮಾಡೋಕ್ಕೂ ತುಂಬ ಈಸಿ ಆಗ್ತದೆ. ಎಫ್ ಎ ಒನ್ನನ್ನು ಪೇಪರ್ನಲ್ಲೇ ಬರೆಸೋದ್ರಿಂದ ನಾವು ಅವುಗಳನ್ನು ಪ್ರತಿ ವರ್ಷವೂ ಹೇಗೆ ಮಾಡ್ತೀವೋ ಅದೇ ರೀತಿಯಾಗಿ ಅಸೆಸ್ಮೆಂಟ್ ಮಾಡಿ ಆನ್ಲೈನಲ್ಲಿ ಅವುಗಳನ್ನು ಅಪ್ಲೋಡ್ ಮಾಡೋಕ್ಕೆ ಸಹಾಯ ಆಗ್ತದೆ. ಈ ರೀತಿಯಾಗಿ ಇಪ್ಪತ್ತೈದು ಅಂಕಗಳನ್ನು ಫಿಕ್ಸ್ ಮಾಡಿದ್ದಾರೆ. ಹಾಗೂ ಎಫ್ ಎ ಒನ್ನನ್ನು ಕೂಡ ನಾವು ಇದೇ ರೀತಿಯಾಗಿ ಮುಂದುವರಿಸಬೇಕು, ಎಫ್ ಎ ಟೂ ಅನ್ನು ಕೂಡ ಇದೇ ರೀತಿಯಾಗಿ ಮುಂದುವರಿಸಬೇಕು. ಹಾಗೆ ಎಫ್ ಎ ಎಸ್ ಎ ಒನ್ನನ್ನು ಕೂಡ ಇವೇ ಪ್ರಶ್ನೆ ಕೋಟೆಗಳನ್ನು ಉಪಯೋಗ ಮಾಡ್ಕೊಂಡ್ಬಿಟ್ಟು ಪ್ರಶ್ನೆ ಪತ್ರಿಕೆಯನ್ನು ತೆಗೀರೆಂಬ ಆದೇಶ ಇದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.